ನಮಸ್ಕಾರ ಸ್ನೇಹಿತರೆ, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಇವತ್ತಿನ ಟಾಪಿಕ್ ಏನ್ ಗೊತ್ತಾ? ಸ್ಟ್ಯಾಂಡ್ ಅಪ್ ಕಾಮಿಡಿಗೆ ಸಬ್ಜೆಕ್ಟ್ ತಗೊಂಡಿರುವಂತದ್ದು, ಒಬ್ಬ ಬ್ರಿಲಿಯಂಟ್ ಸ್ಟೂಡೆಂಟು ಒಬ್ಬ ಅಂದ್ರೆ ಲಾಸ್ಟ್ ಬೆಂಚ್ ಹುಡುಗನ ಜೊತೆಗೆ ಫ್ರೆಂಡ್ಶಿಪ್ ಮಾಡಿದ್ರೆ ಏನೆಲ್ಲ ಅಚಾತುರ್ಯಗಳು ನಡೆಯುತ್ತೆ, ಏನೆಲ್ಲ ಆ ಅವಘಡಗಳನ್ನ ಸಂಭವಿಸುತ್ತೆ ಅಂತ. ಹಾಗೆ ಒಬ್ಬ ಲೆಕ್ಚರರ್ ಅಥವಾ ಕಾಲೇಜಿನ ಲೆಕ್ಚರರು ಮತ್ತೆ ಸ್ಟೂಡೆಂಟ್ಸ್ ಮಧ್ಯೆ ಮಿಸ್ಕಮ್ಯುನಿಕೇಶನ್ ಆಯ್ತು ಅಂತಂದ್ರೆ ಏನೆಲ್ಲ ಆಗುತ್ತೆ. ಹಾಗೆ ಈ ಕಂಪ್ಯಾರಿಸನ್ ಸಿಂಡ್ರೋಮ್ಸ್ಗಳು, ಉದಾಹರಣೆಗೆ ಈಗ ನಮ್ಮಪ್ಪನೇ, ಏಯ್ ನೋಡು ಆ ಹುಡ್ಗಿನ ನೋಡ್ಕಲ್ಲಿ, ಆ ಶರ್ಮಾ ಮಗಳನ್ನ ನೋಡು, ಶೆಣೆ ಮಗಳನ್ನ ನೋಡು, ಇಲ್ಲ ಆ ದೀಕ್ಷಾ ಅನ್ನೋ ಹುಡುಗಿನ ನೋಡು, ಅವಳು ಎಷ್ಟು ಚೆನ್ನಾಗಿ ಪಾರ್ಟಿಸಿಪೇಟ್ ಮಾಡ್ತಾಳೆ ಕಾಲೇಜಲ್ಲೆಲ್ಲ, ಕ್ಲಾಸಲ್ಲೆಲ್ಲ ನಂಬರ್ 1. ಇವೆಲ್ಲ ಮಾಡೋದ್ರಿಂದ ಹೇಗೆ ನಾವು ಅವುಗಳಿಗೆ ರಿಯಾಕ್ಷನ್ ಕೊಡ್ತೀವಿ ಅಥವಾ ರಿಯಾಕ್ಟ್ ಮಾಡ್ತೀವಿ ಅನ್ನೋದ್ರ ಕುರಿತಾಗಿನೇ ಇವತ್ತಿನ ಕಾಮಿಡಿ ಆಗಿದೆ. ಇದನ್ನ ನಾನು ಟಾಪಿಕ್ ಆಗಿ ಆಯ್ಕೆ ಮಾಡ್ಕೊಂಡಿದ್ದೀನಿ. ನನ್ನ ದೃಷ್ಟಿಕೋನದಲ್ಲಿ ನನ್ನ ಲೈಫಲ್ಲಿ ನಡೆದಿರುವಂತ ಕೆಲವು ವಿಚಾರಗಳು, ನನ್ನ ಸ್ನೇಹಿತರು ಅಥವಾ ನನ್ನ ಸಹಪಾಠಿಗಳು ನಡೆಸಿರೋ, ನನ್ನ ಸಹಪಾಠಿಗಳು ಅವ್ರ ಜೀವನದಲ್ಲಿ ನಡೆದಿರುವಂತ ಕೆಲ ಘಟನೆಗಳು ಹಾಸ್ಯದ ರೂಪ. ನಮ್ಮ ಅಪ್ಪರು ಯಾವಾಗ ಬೈಯೋರು ಏನಂತ, ಬೆಳಿಗ್ಗೆ ಬೇಗ ಏಳಲ್ಲ. ಅಷ್ಟೊತ್ತಿಗಾಗಲೇ ನಮ್ಮ ಮನೆ ಮುಂದೆ ಒಬ್ರು ಶೆಣೆ ಅಂಕಲ್ ಅಂತ ಇದ್ರು, ಅವರು ಬ್ಯಾಂಕ್ ಮ್ಯಾನೇಜರು. ಅವ್ರ ಮಗಳು ಬೆಳಿಗ್ಗೆ 6 ಗಂಟೆ 5:30ಗೆಲ್ಲ ಎದ್ದು ಮೇಲೆ ಟೆರೆಸ್ ಮೇಲೆ ಹೋಗಿ ವಾಕಿಂಗ್ ಮಾಡಿ ಅಲ್ಲೇ ಟೆರೆಸ್ ಮೇಲೆ ಕುತ್ಕೊಂಡು ಓದ್ಕೊಳ್ಳುವಂಥದ್ದು ಎಲ್ಲ ನೋಡ್ತಾ ಇದ್ರು. ನಮ್ಮಪ್ಪ ಆಗಾಗ, ಎಂತ ಹುಡುಗಿ ಎಂತ ಹುಡುಗಿ, ಎಂತ ಮಕ್ಳು ಇರ್ಬೇಕು, ನಮ್ಮ ಮನ್ಯಾಗ ಹೋದ ನಾ ದರಿದ್ರ ನನ್ನ ಮಗ ಬೆಳಿಗ್ಗೆ 10 ಗಂಟೆ ಮಟ್ಟ ಕೊಂಡಿ ಮೇಲೆ ಮಾಡ್ಕೊಂಡು ಮಕ್ಕೊಂಡ ಅಂದ್ರೆ ಹೇಳಂಗೇ ಇಲ್ಲ ಅವನು, ಕೆಲ್ಸಾನ್ ಅನ್ನೋರು ನಮ್ಮ ಅಮ್ಮನ. ಆ ಅಮ್ಮ ನೀನ್ ಏನ್ ಮಾಡ್ಬೇಕು, ಮನೆ ಯಜಮಾನ್ರು ಹೇಳಿದಾರ ಅಂದ್ಮೇಲೆ ಅಮ್ಮ ಬಂದು ಎಬ್ಸಿ, ಏ ಹೇಳೋ ಅಪ್ಪ ಬೈತಾರ, ಹೇಳೋ ಮೇಲೆ ಹೇಳು. ಆಮೇಲೆ ಎದ್ದ ಅಗೆಯರ್ಕ ಹೋಗಿ ಬಿಸಿನೀರು, ಅದು ಬಿಸಿನೀರ್ ಕಾಯಿಸ್ಕೊಂಡು ಮುಖಕ್ಕೋಸ್ಕೊಂಡು ಬಂದು ಓದ್ಕೊಂಡ್ ಕೂತ್ಕೋಬೇಕಂದ್ರೆ 10 ಗಂಟೆ ಹಾಕಿ ಇನ್ನೇನು ಓದ್ತೀರಿ, ಹೆಗ್ಲಿಗೆ ಬ್ಯಾಗ್ ಹಾಕೊಂಡು ಕಾಲೇಜಿಗೆ ಬಂದ್ಬಿಡು. ಈ ರೀತಿಯಾದಂಥ ಸಿಚುವೇಶನ್ ನಮ್ದು ಡೈಲಿ ರೊಟೀನ್, ಡೈಲಿ ಡೈಲಿ ಬಯಸ್ಕೊಳ್ಳೋದು. ನೋಡಲ್ಲ ಆ ಹುಡುಗಿ ನೋಡ್ಲೆ, ಅಲ್ಲಿ ನೋಡ್ಲೆ ಹೆಂಗ್ ಓದ್ತೈತ್ ನೋಡ್ಲೆ ಹುಡುಗಿ ಅದು, ಆಕಿ ನೋಡಿ ಕಲಿ, ಆಕಿ ಕಾಲ್ ಹುಡ್ಕನ ನುಗ್ಗು, ಅಟ್ಲೀಸ್ಟ್ ಆಕಿ ಗುಣಾರ ಬರ್ಲಿ ನಿನಗೆ ಅನ್ನೋರು. ನಮ್ಗೆ ತಲೆ ಕೆಟ್ಬಿಡ್ತು, ಏನ್ ಮಾಡ್ಬೇಕು ಹಿಂಗ ನಮ್ಮ ಮನ್ಯಾಗ ನೋಡ್ರಿ ಇದು ಏನಪ್ಪಾ, ಎಲ್ಲೋ ಉತ್ತರ ಕನ್ನಡ ಕರಾವಳಿ ಕಡೆಯಿಂದ ಬಂದು ಹುಡುಗಿ ನಮ್ಮ ತಲೆ ತಿನ್ನಾಕ್ತಾಳೆ ಈಕಿ, ನೋಡೋಣ ಅಂತೇಳಿ ಒಂದಿನ ಮಾತಾಡ್ಸೇ ಬಿಟ್ಟೆ ಧೈರ್ಯ ಮಾಡಿ. ಏ ಏನೇ ನೀನು ಬೆಳಿಗ್ಗೆ ಎದ್ದ ತಕ್ಷಣ ಹೋಗಿ ಟೆರೆಸ್ ಮೇಲೆ ಕುತ್ಕೊಂಡು ಓದ್ಕೊಳ್ಳೋದೇನು, ಏನ್ ಬಿಲ್ಡಪ್ ಕೊಡ್ತೀಯಾ, ನಮ್ಮ ಮನೇಲೆಲ್ಲ ಬೈತಿದ್ರು ನೋಡಿ, ನಿನಗೆ ಹೋಲಿಸ್ತಾರೆ, ನಿನ್ನನ್ನೇ ಕಂಪೇರ್ ಮಾಡ್ತಾರೆ, ನಿನ್ ಜೊತೆಗೆ ನನ್ನ ಕಂಪೇರ್ ಮಾಡ್ತಾರೆ, ಏನ್ ಅರ್ಥ ಇದು, ಏನ್ ತಿಂತೀಯ ಹೇಳು, ನಾನು ಅದನ್ನೇ ತಿಂತೀನಿ, ಒಂಚೂರು ತಲೆ ಶಾರ್ಪ್ ಆಗ್ಲಿ. ಏನೇ ನಾನು ಏನ್ ತಿನ್ನಲ್ಲ, ಮಾಮೂಲಿ ಊಟನೇ ಮಾಡೋದು, ನಿಮ್ ಮನೇಲಿ ನಿಮ್ಮಪ್ಪ ನನ್ನನ್ನು ಹೇಗೆ ಕಂಪೇರ್ ಮಾಡ್ತಾರೋ ನನಗೆ ನಮ್ಮಪ್ಪ ನಿನ್ನ ಕಂಪೇರ್ ಮಾಡಿ ತೋರಿಸ್ತಾರೆ ಅಂತ. ಅಂದ್ರೆ ಏನ್ ಅರ್ಥ ಇದು? ನಮ್ಮ ಮನೇಲಿ ನಿನ್ನ ತೋರಿಸಿದ್ರೆ ನಿಮ್ಮ ಮನೇಲಿ ನನ್ನನ್ನ ಯಾಕೆ ತೋರಿಸ್ತಾರೆ, ಏನ್ ಅರ್ಥ? ನಾನೇನ್ ತುಂಬಾ ಉತ್ತುಂಗದಲ್ಲಿದ್ದೀನ, ಯಾಕೆ ತೋರಿಸ್ತಾರೆ ನನ್ನ? ಇಲ್ಲ, ನಮ್ಮಪ್ಪ ಹೇಳೋದು ನೋಡು, ನೀನೇನಾದ್ರೂ ಬೆಳಗ್ಗೆ ಎದ್ದು ಸ್ವಲ್ಪ ಹಾರ್ಡ್ ವರ್ಕ್ ಮಾಡದೇ ಇದ್ರೆ, ಓದ್ಕೊಳ್ದೇ ಇದ್ರೆ, ಅಲ್ಲಿ ಮುಂದ್ಗಡೆ ಮನೇಲಿ ಒಂದ್ ಐತೆ ನೋಡು ಕತ್ತೆ, ಆ ತರ ಆಗೋಗ್ತೀಯ. ಆಮೇಲೆ ನಿನ್ಗೆ ಗೌರವ ಇರಲ್ಲ, ಜಾಬ್ ಸಿಗಲ್ಲ, ಏನ್ ಮಾಡ್ತೀಯ? ನನಗೆ ಅಂದ್ರೆ ನಮ್ಮ ಮನೇಲಿ ಕಾಂಪಿಟೇಷನ್ ನಡೀತಿದೆ, ಕಂಪ್ಯಾರಿಸನ್ ಮಾಡೋದ್ರಲ್ಲೂ ಕಾಂಪಿಟೇಷನ್. ನಮ್ಮ ಮನೇಲಿ ನಮ್ಮ ಅಪ್ಪ ಪ್ರತಿನಿತ್ಯದ್ದು ಹಿಂಗ್ ಕೈ ಮಾಡ್ತಾರೆ, ಅಲ್ಲಿ ತೋರಿಸ್ತಾರೆ. ಅವ್ರ ಮನೇಲಿ ಬೆಳಗ್ಗೆ ಎದ್ದು ಕಿಟಕಿಲ್, ಅದು ಹಾಕಿರೋ ಕಿಟಕಿ, ಅದು ಶೆಣೆ ಅವರಲ್ಲ, ಶೆಣೆ ಅಂದ್ರೆ ಮೃದು ಸ್ವಭಾವ ಅವ್ರದ್ದು. ಕರಾವಳಿಯಲ್ಲಿ ಮೃದು ಧೋರಣೆ ಅಂದ್ರೆ ಮೃದು ಸ್ವಭಾವ ಅಂತಂದ್ರೆ ಯಾರಾದ್ರೂ ಹೊರಗಡೆ ಏನಾದ್ರು ಅಂದ್ಬಿಟ್ರೆ, ಎಂತ ಮರ ಮಂಡೆ ಬಿರಿ ಬಿರಿ ಮಾಡ್ಬೋದು ನೀನು, ನನಗೆ ಎಂತ ಅರ್ಥ ಆಗ್ಲಿಲ್ಲ ಮರ ನೀನ್ ಹೇಳೋದು, ಈ ತರ ಭಾಷೆ ಅಲ್ವಾ ಅವ್ರದ್ದು. ಹಾಗಾಗಿ ಎಲ್ಲಿ ಕಿಟಕಿ ತಗೋದು ಬಟ್ ಮಾಡಿ ತೋರಿಸಿದ್ರೆ ನಮ್ಮಪ್ಪ ನೋಡ್ಕೊಂಡು, ಏ ಯಾರೋ ಮಗನೇ ನನ್ನ ಮಗನ ಬಗ್ಗೆ ಮಾತಾಡ್ತಿದ್ಯಾ ಅಂತಂದ್ರೆ ಏನ್ ಕಷ್ಟ, ಏನ್ ಕಷ್ಟ. ಹಾಗಾಗಿ ಕಿಟಕಿ ಹಾಕಿ ಬಟ್ ಮಾಡಿ ತೋರಿಸ್ ನೋಡು, ಅಲ್ಲೇ ಕೂತ್ಕೊಂಡು ನೋಡು, ಅವನ್ ತರ ಕಾಣ್ತೀಯ ನೀನು, ಅವನ್ ತರ ಆಗ್ತೀಯ ನೀನು ಅಂತ ಹೇಳಿ ಈ ರೀತಿ ನನ್ನ ಕಂಪ್ಯಾರಿಸನ್ ನಡೀತಾ ಇತ್ತು. ನನಗೆ ಗೊತ್ತಿಲ್ಲ, ಒಲವೇ ಮಂದಾರ ಆಗೋಗ್ಬಿಡುತ್ತೆ ನನ್ಗೂ ಅವ್ರಿಗೂ. ಪ್ರತಿನಿತ್ಯ ಹಿಂಗೆ ಕೇಳೋದು, ಅವಳ ಹತ್ರ ಸಮ್ಮು ಎಕ್ವೇಶನ್ ಸಾಲ್ವ್ ಮಾಡಿಸ್ಕೊಳಕ್ ಹೋಗೋದು, ಅದು ಮಾಡ್ಸೋದು ಇದು ಮಾಡ್ಸೋದು, ಹೆಂಗೋ ಹೋಯ್ತು, ಒಂದ್ ಬಾಂಡಿಂಗ್ ಎಲ್ಲ ಬೆಳೀತು, ಸೋಲ್ಮೇಟ್ಗಳು ಹಾಕಿ ಹೋಗ್ತೀವಿ ಅನ್ನೋ ಕನಸುಗಳು ಕಂಡ್ವಿ. ಆಮೇಲೆ ಒಂದಿನ ಬಂದು ನೇರವಾಗಿ ನಮ್ಮ ಮನೆಗೆ ಕರ್ಕೊಂಡ್ ಬಂದೆ. ಯಾವ ಹುಡುಗಿನ ನಮ್ಮ ಮನೇಲಿ ನಮ್ಮ ಅಪ್ಪ ಕಂಪ್ಯಾರಿಸನ್ ಮಾಡಿ ಅವಳ ಕಾಲಡಿನಾದ್ರೂ ನುಗ್ಗು ಅಂತ ಇದ್ನು, ಅದೇ ಹುಡುಗಿ ನಮ್ಮ ಮನೆ ಹೊಸಲ್ ಮೇಲೆ ಇದ್ಲು, ನಾನು ಕರ್ಕೊಂಡ್ ಬಂದಿದ್ದೆ. ಅಪ್ಪ ನಿಧಾನಕ್ಕೆ ಕರ್ದ ಆಚೆ, ಲೇ ಮಗನೇ, ನೀನ್ ಅವಳನ್ನ ಫಾಲೋ ಮಾಡಿ ಅವಳ ಬುದ್ಧಿನೇ ಕಲ್ಕೋ, ಅವಳ ಆತ್ಮವಿಶ್ವಾಸನ ನೀನು ತಂದ್ಕೋ, ನೀನು ಓದು, ನೀನು ಉದ್ಧಾರ ಆಗ ಅಂತ ಹೇಳಿದ್ದು, ಅವಳು ಕರ್ಕೊಂಡ್ ಮನೆಗ್ ಬಾ ಅಂತ ಹೇಳಿರ್ಲಿಲ್ಲ ಅಂತ. ನಮ್ಮಮ್ಮ ಒಳಗೊಳಗನೆ ಖುಷಿ, ಓ ಮೈ, ನನ್ ಮಗ ಕೊನೆಗೂ ಆಷಾಢ ಶ್ರಾವಣ ಬಂದ್ಬಿಡ್ತು, ಟಾಪಲ್ ಬತ್ತಾನೇನು ನಮ್ಮಮ್ಮ, ನನ್ ಮಗ ಟಾಪಲ್ ಬತ್ತಾನೇನು ಅಂತ ನೋಡು. ಏನೋ ಟಾಪ್ ಅಂದ್ರೆ ಶನಿವಾರ ಮಗಳನ್ನ ಕಟ್ಕೊಂಡ್ ಬಂದಿರೋದೇ ಟಾಪು. ನಾನು ಅಂದೆ ನಮ್ಮ ಅಪ್ಪನ್ಗೆ, ಮಗನೇ, ಇಷ್ಟು ದಿನ ಬರೀ ಅವಳನ್ನ ತೋರಿಸಿ ನನಗೆ ಅವಳನ್ನ ನೋಡಿ ಅವಳನ್ನ ನೋಡಿ ಕಲಿ, ಅವಳನ್ನ ನೋಡಿ, ಈಗ ಅವಳೇ ನಮ್ಮ ಮನೇಲಿ ಇರ್ತಾಳೆ, ಅಡಿಗೆ ಮಾಡೋಳು ಅವಳೇ, ಎಲ್ಲ ಮಾಡೋಳು ಅವಳೇ, ಇನ್ ನೀನ ನಮ್ಮ ಮನೇಲಿ ಇಟ್ಕೊಂಡು ಇನ್ ಅವಳನ್ನ ನೋಡಿ ಕಲಿ ಅಂತಂದ್ರೆ ನಾನೇನ್ ಪಾತ್ರೆ ತೊಳೆಯೋದು ಕಲಿಲ್ಲ, ಇನ್ ಯಾರಿಗೂ ಕಂಪೇರ್ ಮಾಡ್ಲೇಬೇಡ, ನಾನು ಕಂಪೇರ್ ಮಾಡಿದವರೆಲ್ಲ ನಮ್ಮ ಮನೇಲಿ ಇರ್ತಾರೆ ಅಂತ ಹೇಳಿದ್ರು. ಸ್ವಲ್ಪ ದಿನ ಕಲೀತು. ನಾನು ಏನೋ ಓದಿರೋದೇ ಅಷ್ಟು ಅಂದ್ರೆ ನಾವು ಒಂಚೂರು ಸೆಕೆಂಡ್ ಕ್ಲಾಸ್ ಎಲ್ಲ ಓದೋರು, ರ್ಯಾಂಕ್ ಅಂತೂ ಇಲ್ಲ, ಇದ್ ಕಡೆ ರ್ಯಾಂಕು, ಇದ್ ಕಡೆ ರ್ಯಾಂಕು ಇಲ್ಲ, ಇದ್ ಕಡೆ ಏನ್ ಗೊತ್ತಾ, ನಮ್ಮ ಮೈಂಡು ಅತಿಯಾಗಿ ಓದಿ ಅತಿಯಾಗಿ ಬೆಸ್ಟು ಬ್ರಿಲಿಯಂಟು ಟಾಪರು ಇಲ್ಲ ಇವನು ಏನಂದ್ರೆ ಡಿಸ್ಟಿಂಕ್ಷನ್ ಎಲ್ಲ ತಗೊಂಡು ಅವೆಲ್ಲ ವರ್ಡ್ಗಳೆಲ್ಲ ನಮ್ಮ ಬಾಯಲ್ಲಿ ಬರಲ್ಲ ಅವು. ಡಿಸ್ಟಿಂಕ್ಷನ್ನು, ಅಗ್ರಿಗೇಡು, ಇವೆಲ್ಲ ವರ್ಡ್ಗಳು ನಮ್ಮ ಬಾಯಲ್ಲಿ ಬರೋದು ತುಂಬಾ ರೇರ್ ಇವು. ಇವುಗಳನ್ನೆಲ್ಲ ಮಾಡಿ ಇವಾಗ್ಲೇ ಭಾರ ಸಾಲಕ್ ಆಗ್ತಾ ಇಲ್ಲ, ಭಾರ ಹೊತ್ಕೊಂಡು ಹೋಗಕ್ ಆಗ್ತಾ ಇಲ್ಲ, ಇನ್ನೂ ಅಷ್ಟು ಅವನ್ನೆಲ್ಲ ಮಾಡಿ ಆಮೇಲೆ JEE crack ಮಾಡು, ನೀಟ್ ಕ್ರ್ಯಾಕ್ ಮಾಡು, ಡಾಕ್ಟರ್ ಆಗು, ಇಲ್ಲ ಸ್ಟೆಥೋಸ್ಕೋಪ್ ಇಟ್ಕೋ, ಇಂಜೆಕ್ಷನ್ ಚುಚ್ಚು, ಇಲ್ಲ ಇಂಜಿನಿಯರ್ ಆಗು ಅಂತಂದ್ರೆ ಏನ್ ಮಾಡೋದು? ಅದಕ್ಕೆ ಇತ್ಲಾಗೆ ಜೀರೋನು ಆಗಲ್ಲ, ಈ ಕಡೆ ಟಾಪು ಆಗಲ್ಲ, ಮಿಡ್ಲಲ್ಲೇ ನಮ್ದು ರ್ಯಾಂಕ್ಗಳು ಇದುವರೆಗಾದ್ರು. ಹಂಗಿದ್ದಾಗ ಮುಗೀತು, ಹೆಂಗೋ ಜಾಬು ಅಂತಲೇ ಚಿಕ್ಕ ಪುಟ್ಟ ಕೆಲಸ ಮಾಡ್ತಾ ಇದ್ದೀವಿ. 3 ದಿನಕ್ಕೆ ಒಂದು ಕಂಪ್ನಿ ಚೇಂಜ್ ಆಗೋದು, 15 ದಿನ ಮನೇಲಿ ಇರೋದು. ನಾವಪ್ಪ ನೋಡ್ದ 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 ಕುಲಕರ್ಣಿ ಮಗ ಕಂಡ. ಅವನು ಯಾವುದೋ ಒಂದು MNC ಕಂಪ್ನಿಲಿ ಇಂಜಿನಿಯರಿಂಗ್ ಆಗಿ, ಇಂಜಿನಿಯರಿಂಗ್ ಎಲ್ಲ ಮುಗಿಸಿದ್ಮೇಲೆ ಒಂದು ಕಂಪ್ನಿಗೆ ಸೇರ್ಕೊಂಡ, MNC ಕಂಪ್ನಿಲಿ. ಇವಾಗ ನಮ್ಮಪ್ಪ ಬಟ್ ಮಾಡಕ್ ಶುರು ಮಾಡ್ದ, ನೋಡಲ್ಲಿ ಅವನ್ ತರ ಯಾವಾಗ ಆಗ್ತೀಯ, ಅವನ್ ತರ ಯಾವಾಗ ಆಗ್ತೀಯಾ, ಅವನ್ ಕಾಲ್ ಕೆಳಗಾದ್ರೂ ನುಗ್ಗು.
ಅವನ ತರ ಜಾಬ್ ಮಾಡು, ಕಲ್ಕೋ, ಸಂಸಾರ ಜವಾಬ್ದಾರಿ ತಗೋ. ಅಪ್ಪ ಅವನು ಗಂಡಸು, ಕಂಪೇರ್ ಮಾಡೋದಿದ್ರೆ ಹುಡುಗಿರಿಗೆ ಕಂಪೇರ್ ಮಾಡು. ಈಗ ಹಿಂದೆ ಒಂದ್ ಕಂಪೇರ್ ಮಾಡಿದ್ದು ಮನೆಗ್ ತಂದು ಇಟ್ಕೊಂಡಿದೀನಿ, ಇವಾಗ ಅವ್ನ್ ಹೆಂಗ್ ತಗೊಂಬರ್ಲಿ ಮನೆಗ್ ನಾನು? ಈ ತರ ಕಂಪ್ಯಾರಿಸನ್ ಮಾಡುವಂಥದ್ದು ಕೂಡ ತಪ್ಪು, ಸರಿನೂ ಇರ್ಬೋದು. ಬಟ್ ಆ ಒಂದು ಕಂಪೇರ್ ಮಾಡಿಸ್ಕೊಳ್ತಿದ್ದಾನಲ್ಲ ಆ ಹುಡುಗ, ಅವನ್ ಮೈಂಡ್ ಅಲ್ಲಿ ಏನ್ ಓಡ್ತಾ ಇದೆ ಅನ್ನೋದು ಕೂಡ ನಮ್ಗೆ ಅರ್ಥ ಆಗಲ್ಲ ಅಷ್ಟೇ. ಇನ್ನ ನಮ್ಮ ಪ್ರಣವ್ ಬಗ್ಗೆ ಹೇಳಿಲ್ಲ ನಿಮ್ಗೆ. ನಮ್ ಕಾಲೇಜ್ ಮೇಟು, ನಾವು ಡಿಪ್ಲೊಮಾ ಓದ್ತಿರ್ಬೇಕಾದ್ರೆ ಪ್ರಣವ್ ರಾಜು ಅಂತ ಇಬ್ರು friends. Raju English medium, Pranav Kannada medium. Kannada top and top ಓದೋನು. ಕನ್ನಡದಲ್ಲಿ ಸಂಧ್ಯಾಕ್ಷರ, ವಾಂಗ್ಮಯಗಳು, ಇವೆಲ್ಲ ಸ್ವರ ವ್ಯಂಜನಗಳಿಂದ ಹಿಡಿದು ಟಾಪ್ ಅಂಡ್ ಟಾಪ್ ನಮ್ಮ ಕನ್ನಡದ ಶಾಸನಗಳು ಎಲ್ಲ ಪ್ರತಿಯೊಂದನ್ನು ರಟ್ಟು ಹೊಡೆದಿದ್ದಂತ ವ್ಯಕ್ತಿ. ಇಂಗ್ಲಿಷ್ ಬಗ್ಗೆ ಕೇಳಿದ್ರೆ ಇಂಗ್ಲಿಷ್ ಕಬ್ಬಿಣದ ಕಡಲೆ ಅವನಿಗೆ, ಮತ್ತೆ ಹಿಂದಿ ಕೂಡ ಬರ್ತಿರ್ಲಿಲ್ಲ. ಬಟ್ ನಮ್ದು ಡಿಪ್ಲೊಮಾ ಇನ್ ಎಲೆಕ್ಟ್ರಿಕಲ್ ಕ್ಲಾಸ್ ತಗೊಳಕ್ ಬಂದವರು ಥಿಯರಿ ಹೇಳ್ಬೇಕಾದ್ರೆ ಒಬ್ರು ಸೈಯದ್ ಗೊಡ್ಗುಲ್ಲೆ ಅಂತ ಹೇಳಿ, ಗೊಡ್ಗುಲ್ಲೆ ಅಂತ ಅವ್ರು ಲೆಕ್ಚರ್ ಇದ್ರು. ನಮ್ಮ ಕುಲಕರ್ಣಿಗೆ, ಸಾರಿ ಪ್ರಣವ್ ಕುಲಕರ್ಣಿಗೆ ಸಮಸ್ಯೆ ಏನಂತಂದ್ರೆ, ಆ ಗೊಡ್ಗುಲೆ ಸರ್ ಯಹಾ ಯಹಾ ಕನೆಕ್ಷನ್ ದಿಯಾ ತೋ ವಹಾ ವಹಾ ಚಲೇಗಾ, ಯಹಾ ಜಲೇಗಾ, ಅಗರ್ ಗಲ್ತಿ ಸೆ ಯಹಾ ಯಹಾ ದಿಯಾ ತೋ ಯಹಾ ಯಹಾ ದುವಾ ನಿಕ್ಲೇಗಾ, ಹಿಂಗೆ ಒಂದ್ ಸ್ವಲ್ಪ ಹಿಂದಿ ಭಾಷೆಯಲ್ಲಿ ಮಾತಾಡೋರು. ಅವ್ರಿಗೆ ಹಿಂದಿ ಜಾಸ್ತಿ, ಅವ್ರ ಪ್ರೈಮರಿ ಲ್ಯಾಂಗ್ವೇಜ್ ಹಿಂದಿ ಆಗಿದ್ರಿಂದ ಹಿಂದಿನೇ ಜಾಸ್ತಿ ಮಾತಾಡೋದು. ಅದೇ ಏನಾದ್ರು ಹಾ ಪ್ರೀತಮ್ ಬೆಳಗ್ಗೆ ಎದ್ದು ಏನಾದ್ರು ವಿಶ್ ಮಾಡಿದ ತಕ್ಷಣ ಪ್ರೀತಮ್ ಅರೇ ನಮ್ದಕ್ಕೆ ಗೊತ್ತು ಪ್ರೀತಮ್, ನೀನ್ ಮಾಡ್ತೀಯಾ ಚೆನ್ನಾಗಿದೆ, ಹೋಗು ಹೋಗು ಕ್ಯಾರಿ ಆನ್, ಈ ತರ ಕೆಲವೊಂದಿಷ್ಟು ವರ್ಡ್ಗಳನ್ನ ಹಿಂದಿ ಪ್ಲಸ್ ಈ ಕನ್ನಡ ಮಿಕ್ಸ್ ಮಾಡಿ ಅದೇನೋ ಬಟ್ಲರ್ ಹಿಂದಿ ಅಥವಾ ಬಟ್ಲರ್ ಕನ್ನಡ ತರ ಮಾತಾಡ್ತಾ ಇದ್ರು. ನಮಗೂ ಅವ್ರಿಗೆ ಮಿಸ್ಕಮ್ಯುನಿಕೇಶನ್ ಆಗ್ತಾ ಇತ್ತು. ನಾನೇನ್ ದೊಡ್ಡ ಪಾಂಡಿತ್ಯವಂತರಲ್ಲ ಹಿಂದಿನಲ್ಲಿ, ನನಗೂ ಆಬೆ ಜಾಬೆ ಕ್ಯಾಬೆ ತೂಬೆ ಅಂದ್ರೆ ಇವು ಬಿಟ್ರೆ ನೆಕ್ಸ್ಟ್ ಬರಲ್ಲ. ಆದ್ರೆ ರಾಜನ್ಗೆ ನನ್ಕಿಂತ ಒಂದ್ ಸ್ವಲ್ಪ ಕಡಿಮೆ ಅಂತ ಇಟ್ಕೊಳ್ಳಿ. ಪ್ರಣವ್ಗೀಗ ರ್ಯಾಂಕ್ ಸ್ಟೂಡೆಂಟು, ಟಾಪರು. ಈಗ ರಾಜು ನನ್ ಜೊತೆ ಕಲ್ತವನು, ನಮ್ಮ ಬೆಂಚ್ ಮೇಟೆ, ಅವನ ಜೊತೆಗೆ ಇವನ್ ಫ್ರೆಂಡ್ಶಿಪ್ ಒಂಥರ ಹೆಂಗಂದ್ರೆ ಕತ್ತೆಗೂ ಕುದುರೆಗೂ ಹೋಲಿಕೆ. ಈಗ ಪ್ರಣವ್ಗೆ ಸಮಸ್ಯೆ ಇದ್ದಿದ್ದು ಒಂದೇ, ಹಿಂದಿ ಲ್ಯಾಂಗ್ವೇಜ್ ಅರ್ಥ ಆಗಲ್ಲ. ಬಟ್ ಅವನ್ಗೆ ಕಾನ್ಸೆಪ್ಟ್ ಸರಿಯಾಗಿ ಅರ್ಥ ಆಗ್ತಾ ಇತ್ತು. ಅದೇ ಕನ್ನಡದಲ್ಲಿ ಹೇಳಿದ್ರೆ ಅಥವಾ ಇಂಗ್ಲಿಷ್ ನಲ್ಲಿ ಏನೋ ಹೇಳಿದ್ರೆ ಒಂಚೂರು ಟಸ್ಸು ಪುಸ್ಸು ಅಂತ ಹೇಳಿ ಅವ್ನು ಟ್ರಾನ್ಸ್ಲೇಷನ್ ಎಲ್ಲ ಮಾಡ್ಕೊಂಡು ಓದೋನು ಅರ್ಥ ಆಗಿರೋದು. ಬಟ್ ಡೈಗ್ರಾಮ್ನು ಹಂಗೆ ತೆಗಿಯೋರು ಅವ್ರು. ಹೆಂಗಂದ್ರೆ ಈ ಕೋಳಿ ಪಿಕ್ಕೆ ಹಾಕಿದ್ರೆ ಯಾವ ತರ ಡೈಗ್ರಾಮ್ ಆಗುತ್ತೋ ಆ ತರ ಡೈಗ್ರಾಮ್ ತೆಗಿತಾ ಇದ್ರು ಸರ್, ನಮ್ಮ ಸೈಯದ್ ಗುರುಗುಲೆ ಸಾಹೇಬ್ರು. ಬಟ್ ಅವನಿಗೆ ಪ್ರಾಕ್ಟಿಕಲ್ ಅಂದ್ರೆ ಹಿಂಜರಿಕೆ, ಏನಾದ್ರು ಮಾಡಿ ಕರೆಂಟ್ ಗಿರೆಂಟ್ ಓಡಿಸ್ಕೊಂಡ್ರೇನೋ, ಸುಟ್ಕೊಂಡ್ರೆ ಅಥವಾ ಕರೆಂಟ್ ಗಿರೆಂಟ್ ಬರ್ನ್ಔಟ್ ಆಗ್ಬಿಟ್ರೆ ಏನ್ ಕತೆ ಅಂತ. ನಮ್ ರಾಜನ್ಗೆ ಏನಂದ್ರೆ ಇವನು ಅಲ್ಲಿ ಇದು ಏನಂದ್ರೆ ಕಾಲೇಜಲ್ಲಿ ನಮ್ಮ ಪ್ರಾಕ್ಟಿಕಲ್ ರೂಮ್ ಅಲ್ಲಿ ಬಿಟ್ಟಿರೋಂಥ ಕಾಯಿಲ್ಗಳು, ಅವ್ನ್ ಪಾಕೆಟ್ ಮನಿ ಬೇಕಲ್ಲ, ಈಗ ಕಾಯಿಲ್ಗಳು ತೆಗೆದು ಬ್ಯಾಗಿಗೆ ಹಾಕೊಂಡು ಹೋಗಿ ಸ್ಕ್ರಾಪ್ ಹಾಕಿ ಈ ತರ ಮಾಡೋನು.
ಎಕ್ಸ್ಪೆಷಲಿ ರಾಜನ್ ಒಂದು ಏನಂದ್ರೆ ಬಿಹೇವಿಯರ್ ಅಂದ್ರೆ ಆಟಿಟ್ಯೂಡ್ ಅಂದ್ರೆ, ನಾನು ಶಾರ್ಪು, ನಾನು ಇಂಟೆಲಿಜೆಂಟ್ ಅನ್ನೋರನ್ನ ಕಂಡ್ರೆ ಹೊಟ್ಟೆ ಉರಿ. ಅದು ನಮ್ ಪ್ರಣವ್ ಹತ್ರ ಇತ್ತು. ಟ್ಯಾಲೆಂಟು ಇದ್ದ, ಇಂಟೆಲಿಜೆಂಟು ಇದ್ದ. ಬಟ್ ಅವ್ನು ಹೆಂಗಾರ ಮಾಡಿ ನಾನು ಶಿಷ್ಯ ಮಾಡ್ಕೋಬೇಕು ರಾಜನ್ಗೆ. ನೋಡ್ದಾನೆ ನೆಕ್ಸ್ಟ್ ಡೇ ಪ್ರಾಕ್ಟಿಕಲ್ ಸರ್ ಬಂದ್ರು, ಎಲ್ಲರಿಗೂ ಒಂದೊಂದು ಟೀಮ್ ಮಾಡ್ತಾರೆ. ರಾಜ ಪ್ರಣವ್ ಒಂದು ಟೀಮು, ನಾನು ಮತ್ತೆ ಇನ್ನೊಬ್ರು ಒಂದು ಟೀಮು. ನನ್ನ ಪಕ್ಕದಲ್ಲೇ ರಾಜನ್ ಟೇಬಲ್, ರಾಜನ್ ಜೊತೆಗೆ ಪ್ರಣವ್ ಇದ್ದಾನೆ, ಪ್ರಣವ ನನ್ನ ಜೊತೆನೆ ಮಾತಾಡ್ತಿದ್ದಾನೆ, ಅವನ ಜೊತೆನೆ ಮಾತಾಡ್ತಿದ್ದಾನೆ. ಎಲ್ರಿಗೂ ಒಂದೊಂದು ಅಮೀಟ್ರು, ವೋಲ್ಟ್ ಮೀಟ್ರು, ವೋಲ್ಟೇಜ್ ಎಲ್ಲ ಏನೇನ್ ಬೇಕು ಮೆಜರಿಂಗ್ ಎಕ್ವಿಪ್ಮೆಂಟ್ಸ್ ಎಲ್ಲ ಕೊಟ್ರು. ಕೊಟ್ಟು ನೆಕ್ಸ್ಟ್ ಏನಾಗ್ಬೇಕಿನ್ನು, ಆಮೇಲೆ ವರ್ಕ್ ಮಾಡ್ಬೇಕಲ್ಲ, ಪ್ರಾಕ್ಟಿಕಲ್ ಮಾಡ್ಬೇಕು. ಮಾಡ್ತಾ ಇದ್ರು. ರಾಜನ್ ತಲೆಯಲ್ಲಿ ಉಳಿತು, ಕರ್ದ ಪ್ರೀತಮ್, ಏನು ಏನಿಲ್ಲ ಮಗ, ಪ್ರಣವ್ಗಂತೂ ಅರ್ಥನೂ ಆಗಿಲ್ಲ ಪ್ರಾಕ್ಟಿಕಲ್, ಹೆಂಗೋ ಮಾಡಿ ಇವತ್ತು ಹೊಗೆ ಹಾಕ್ಬಿಡೋಣ ಪ್ರಾಕ್ಟಿಕಲ್ಲು, ಆಲ್ಮೋಸ್ಟ್ ಇವತ್ತು ಲೈಟಾಗಿ ಆ ಮೀಟರ್ ಗಿಮೀಟರ್ ಎಲ್ಲ ಸುಟ್ಬಿಡೋಣ, ನಾಳೆ ಎಲ್ಲ ಬಿಲ್ಡಿಂಗ್ ವೈರಿಂಗ್ ಉಡಾಯಿಸ್ಬಿಡೋಣ ಅಂತ. ಅಂದ್ರೆ ಮೆಂಟಾಲಿಟಿನೇ ಹಂಗಿತ್ತು ಒಂದು. ಈಗ ಪ್ರಣವ್ ಲೀಡ್ ಮಾಡ್ತಿದ್ದಾನೆ ಅಂತಂದ್ರೆ ಅದಕ್ಕೆ ಕನೆಕ್ಷನ್ ಎಲ್ಲ ಮಾಡುವಂಥದ್ದು ರಾಜ. ಪ್ರಣವ್ ಲೀಡ್ ಮಾಡ್ತಿದ್ದಾನೆ, ಕನೆಕ್ಷನ್ ರಾಜ ಮಾಡಿದ್ದಾನೆ. ಓಕೆ, ಯಹಾ ಯಹಾ ಲಗಾಯ ತೋ ವಹಾ ವಹಾ ಜಲೇಗಾ, ಯಹಾ ಯಹಾ ಲಗಾಯ ತೋ ವಹಾ ವಹಾ ಉಡೇಗಾ, ದುವಾ ನಿಕ್ಲೇಗಾ, ಐಸೆ ಅವ ಮೀಟರ್ ಕನೆಕ್ಷನ್ ಕೊಟ್ಟಾಗೆಲ್ಲ ಉಲ್ಟಾ ಸೀದಾ ಕೊಟ್ಟು ಆಯ್ತು. ಸರ್ ಬಂದ್ರು, ಏ ಪ್ರೀತಮ್ ಕ್ಯಾ ಕರ್ ರಹಾ ಬಾ? ಕುಚ್ ನಹೀ ಸರ್, ಪ್ರಾಕ್ಟಿಕಲ್ ಕರ್ ರಹಾ ಹೂಂ. ಅಚ್ಚಾ ದೇಖ್ के करो, दुआ गिवा निकलेगा या बूम कर दिया जाएगा क्या कुछ ऐसा. ಹಿಂಗ ಸ್ವಲ್ಪ ಹಿಂದೆ ಮಾತಾಡೋರು ಅವರು ನಮ್ ಜೊತೆ. ಏ ನೋಡ್ಕೊಂಡ್ ಮಾಡ್ರಲೇ, ಬೆಂಕಿ ಗಿಂಕಿ ಹಚ್ಚಿರ, ಹೊಗೆ ಗಿಗೆ ಹಚ್ಚಿರ ಅಂತ. ಎಕ್ಸ್ಪೆಷಲಿ ರಾಜನ್ ತಲೆಯಲ್ಲಿ ಓಡ್ತಾ ಇದ್ದಿದ್ದೆ ಹೊಗೆ ಹಬ್ಸ್ಬೇಕು ಅಂತ. ಸರ್ ನೋಡಿದಾರೆ, ಅಲ್ಲಿ ಕುಂತ್ಕೊಂಡ್ರು ಚೇರ್ ಮೇಲೆ ಕೂತ್ಕೊಂಡು, ಆಯ್ತಾಯ್ತು ಯಾರ್ಯಾರು ಮಾಡಿದಾರ ಚಲೋ ಮಾಡ್ರಿ, ಶುರು ಮಾಡ್ರಿ, ತೋರಿಸ್ರಿ ಯಾರ್ಯಾರ್ದು ವರ್ಕೌಟ್ ಆಗಿದೆ ಏನಿಲ್ಲ ಅಂದ್ರೆ. ಒಂದ್ ಬಟನ್ ನೋಡಿದ್ರೆ ಸರ್ಕ್ಯೂಟ್ ಕ್ಲೋಸ್ ಆಗ್ಬೇಕು, ಅಲ್ಲಿ ಲೈಟ್ಗಳು ಹತ್ಬೇಕು ಅಷ್ಟೇ. ಅದಷ್ಟೇ ಪ್ರಾಕ್ಟಿಕಲ್ ಇದ್ದಿದ್ದು. ಓಕೆ, ಪ್ರಾಕ್ಟಿಕಲ್ ಇದ್ದಿದ್ದೇನೋ ಇಷ್ಟೇ. ಅದೆಲ್ಲ ಮುಗ್ದು ಲೈಟ್ ಹತ್ಬೇಕು, ಲೈಟ್ ಹತ್ತಿದ್ರೆ ಮುಗ್ದೋಯ್ತು ಪ್ರಾಕ್ಟಿಕಲ್ ಅದು. ಎಲ್ರು ಹಚ್ಚಿದ್ರು, ಆಯ್ತು. ಪ್ರಣವ್ ಬಂತು, ಪ್ರಣವ್ ಆನ್ ಮಾಡು, ಆಯ್ತು. ಮೇನ್ ಸ್ವಿಚ್ ಆನ್ ಮಾಡ್ತಾನೆ, ಒಂದು ಅಮ್ಮೀಟರ್ ಸುಡ್ತು, ವೋಲ್ಟ್ ಮೀಟರ್ ಸುಡ್ತು. ಎಲ್ಲಿಂದ ಅವ್ನು ಲೈಟ್ ಕನೆಕ್ಷನ್ ಕೊಟ್ಟಿದ್ದಾನೆ ಅಲ್ಲಿವರೆಗೂ ಡಸ್ ಅಂತ ಹೊಗೆ ಎದ್ದೋಯ್ತು. ಏ ರುಕೋ ರುಕೋ ರುಕೋ, ಮೇನ್ ಫ್ಯೂಸ್ ಆಫ್ ಮಾರು. ಅವನು ನಮ್ಮ ಸರ್, ಏ ಮೇನ್ ಫ್ಯೂಸ್ ಆಫ್ ಮಾಡ್ರಿ, ಮೇನ್ ಫ್ಯೂಸ್ ಆಫ್ ಮಾಡ್ರಿ ಅಂತ ಚೀರಾಡ್ದಾನೆ. ಹಂಗೆ ಒಬ್ಬ ಸ್ಟೂಡೆಂಟ್, ಈಗ ಪ್ರಣವ್ ಸ್ಥಿತಿ ಏನ್ ಗೊತ್ತಾ? ಹಾಗಾಗಿನೇ ಈಗ ಪ್ರಣವ್ನ ಪರಿಸ್ಥಿತಿ ಏನ್ ಬಂತು, ಅವನು ಯೋಚನೆ ಮಾಡ್ತಿದ್ದಾನೆ, ಇಲ್ಲ ಯಾರು ರಾಜ ಹೇಳಿದ್ದು, ರಾಜ ಹೇಳಿದಕ್ಕೆ ನಾನು ಇದನ್ನೆಲ್ಲ ಮಾಡಿದ್ದೀನಿ. ಈಗ ಸರ್ ಕೇಳ್ತಾರೆ, ನಿಜವಾಗ್ಲೂ ಹೇಳ್ತೇನೆ, ನಮ್ಮ 3 ವರ್ಷದ ಡಿಪ್ಲೊಮಾ ಫೀಸು ಅಥವಾ ನಮ್ದು ಇದು ಅಕಾಡೆಮಿಕ್ ಇಯರ್ ಅಲ್ಲಿ ನಾವು ಎಷ್ಟು ಖರ್ಚು ಮಾಡಿದೀವಿ, ನಮ್ಮ ಎಕ್ಸ್ಪೆಂಡಿಚರ್ ಎಷ್ಟಿದೆ, ಅದರ 10ರಷ್ಟು ಬರೀ ಪ್ರಣವ್ ಮತ್ತೆ ರಾಜ ಇಬ್ರು Ammeter, volt meter, equipments, measuring equipments ಎಲ್ಲ ಸುಟ್ಟಿರೋದಕ್ಕೆ ದಂಡ ಹಾಕಿರುವಂಥದ್ದು. ಅಂದ್ರೆ ನಾವು 3 ವರ್ಷಕ್ಕೆ ಒಂದು 30,000 ರಿಂದ 50,000 60,000 ಖರ್ಚು ಮಾಡ್ತೀವಿ ಅಂತಂದ್ರೆ ಆನ್ ಆನ್ ಅವರೇಜ್ ಒಂದು 3 ರಿಂದ 3.5 ಲಕ್ಷ ಬರೀ ದಂಡ ಕೊಟ್ಟಿದ್ದಾರೆ ಅವ್ರು ಕಾಲೇಜಿಗೆ. ಆ ರೇಂಜಿಗೆ ಹಾಕಿರೋದು ಎಲ್ಲ ಪ್ರತಿಯೊಂದು ಸುಡೋದೆ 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 ಸುಡೋದೆ. ಹಿಂಗಾಗಿ ಗೊಡುಗುಲೆ ಅವ್ರನ್ನ ನಮ್ಮ ಕಾಲೇಜ್ ಫ್ರೆಂಡ್ಶಿಪ್ ಅಲ್ಲಿ ಹೇಳಿದ್ರು, ಏ ನಿನ್ ಟೀಚಿಂಗ್ ಸರಿಯಾಗಿಲ್ಲಪ್ಪ, ನಿನ್ ಏನ್ ಕಲ್ಸಕ್ ಹೋದ್ರು ಹುಡುಗರು ಸರಿಯಾಗಿ ಮಾಡ್ತಾ ಇಲ್ಲ, ನೀನ್ ಬೇಡ ಗೆಸ್ಟ್ ಟೀಚರ್, ನಿನ್ ಕಾಂಟ್ರಾಕ್ಟ್ ಕ್ಯಾನ್ಸಲ್ ಮಾಡಿಸ್ತೀನಿ, ನೀನ್ ಹೋಗಿ ಬೇರೆ ಕಡೆ ಮಾಡು ಅಂತ ಹೇಳಿದಾಗ ಅವ್ರು ಕಾಂಟ್ರಾಕ್ಟ್ ಆಗಿ ಬಂದಿರೋದು, ಅಂದ್ರೆ ಕಾಂಟ್ರಾಕ್ಟ್ ಅನ್ನೋಕ್ಕಿಂತ ಗೆಸ್ಟ್ ಲೆಕ್ಚರರ್ ಆಗಿ ಬಂದಿದ್ರು. ನಮ್ದು ಕಾಲೇಜ್ ಮುಗೀತು, ನಾವು ಇಲ್ಲಿ ಬೆಂಗಳೂರಿಗೆ ಏನೋ ಆಗೋಯ್ತು, ಕಾಲೇಜಲ್ಲಿ ಕ್ಯಾಂಪಸ್ ಆಯ್ತು. ಬಂದ್ರೆ ಅವರು ಬಿಟ್ಟಿದ್ದಾರೆ, ಬಟ್ ಕಂಪನಿಯವ್ರು ಏನ್ ಮಾಡಿದ್ದಾರೆ ಗೊತ್ತಾ, ಹೈರ್ ಮಾಡುವಾಗ ಕಾಲೇಜ್ ಲೆಕ್ಚರರು ಪ್ಲಸ್ ಸ್ಟೂಡೆಂಟ್ ಇಬ್ಬರು ಸೇರಿ ಹೈರ್ ಮಾಡಿದ್ದಾರೆ. ನಮ್ ಫ್ರೆಂಡ್ಸ್ ಒಂದು 10-12 ಜನ ನಮ್ ಲೆಕ್ಚರರು ಜೊತೆಗೆ ಹೈರು. ಅಲ್ಲಿ ಲೆಕ್ಚರರ್ ನಮಗೆ, ಇಲ್ಲಿ ಕಲೀಗು ಒಟ್ಟೊಟ್ಟಿಗೆ ಸರ್. ಅಂದ್ರೆ ಅವ್ರಿಗೂ ನಮಗೂ ಏನು ವ್ಯತ್ಯಾಸ ಅಂತಂದ್ರೆ ಅವ್ರಿಗೆ ನಮ್ಗಿಂತ ಒಂದು 4 ವರ್ಷ ಅಷ್ಟೇ ಜಾಸ್ತಿ, 4-5 ವರ್ಷ ಜಾಸ್ತಿ ಇರ್ಬೋದು ಅಷ್ಟೇ. ಆದ್ರೆ ಕಾಲೇಜಲ್ಲಿ ಇದ್ದಾಗ ಗುರುಗಳೇ ಅಂತ ಮಾತಾಡ್ತಾ ಇದ್ವಿ. ಇಲ್ಲಿ ನಮ್ ಕಲೀಗಾದ್ಮೇಲೆ ಎಲೆ ಬಾರೋ ಹೋಗೋ ಹಂಗೆ. ಅಂದ್ರೆ ಅವ್ರ ಮೈಂಡ್ ಸೆಟ್ ಹಂಗೆ ಇತ್ತು, ಎಲ್ಲ ಫ್ರ್ಯಾಂಕ್ ಆಗಿ ತಗೊಳ್ಳೋರು. ಬಟ್ ಅವ್ರ ಮೈನಸ್ ವೀಕ್ನೆಸ್ ಏನಿತ್ತಂದ್ರೆ, ರಾತ್ರಿ ಮಲಗುವಾಗ ಎಲ್ಲರೂ ಒಟ್ಟಿಗೆನೆ ಮಲಗ್ತಾ ಇದ್ವಿ. ಒಂದು ನಮ್ಗೆ ಒಂದು ರೂಮ್ ಕೊಟ್ಟಿರೋ ಬಸವೇಶ್ವರ ನಗರದಲ್ಲಿ ಡಾಲ್ಮೆಟ್ರಿ. ಅಲ್ಲಿ ಮಲಗ್ಬೇಕಾದ್ರೆ ಒಟ್ಟಿಗೆ ಮಲಗ್ತಾ ಇದ್ವಿ. ಒಂದ್ ಪಕ್ಕ ಒಂದ್ ಪಕ್ಕ ಒಂದ್ ಪಕ್ಕ ಬೆಂಚ್, ಟೇಬಲ್, ಇದು ಬೆಡ್ಗಳು. ರಾತ್ರಿ 12:30 1 ಗಂಟೆ ಆಯ್ತು ಅಂತಂದ್ರೆ ಸುಮ್ಮನೆ ನೆಂತು ಎದ್ ಕೂತ್ಕೊಳ್ಳೋರು ಹಿಂಗೆ. ಗುಡುಗುಲೆ ಗುಡುಗುಲೆ ಅಂತ ಹೆಸರಿಟ್ಟಿದ್ದೆ ಇದೇ ಕಾರಣಕ್ಕೆ. ರಾತ್ರಿ ಹೊತ್ತು ನೈಟ್ ವಾಕರ್ ಅವರು, ಸ್ಲೀಪ್ ವಾಕರ್ ಅಂತ ಹೇಳ್ತಾರೆ ನೋಡಿ, ಸ್ಲೀಪಿಂಗ್ ಡಿಸಾರ್ಡರ್ ಇತ್ತು ಅವ್ರಿಗೆ. ವಾಕಿಂಗ್ ರಾತ್ರಿ 1:30 ಆಯ್ತು ಅಂತಂದ್ರೆ ಎದ್ದು ಕೂತ್ಕೊಳ್ಳೋದು, ಶವ ಎದ್ದು ಕೂತ್ಕೊಂತೇನೋ ನಮಗೂ ಗೊತ್ತಿರಲಿಲ್ಲ. ಫಸ್ಟ್ ಡೇ ಅದು, ಫಸ್ಟ್ ಡೇ ಫಸ್ಟ್ ಟೈಮ್ ನಾವು ಆ ತರ ನೋಡಿದ್ದವ್ರನ್ನ. 1 ಗಂಟೆ ನೋಡಿದ್ರೆ, ಏ ಯಾಕೋ ಗುಡುಗುಲೆ ಹೇಳ್ತದನ, ಎಲ್ಲೋಕನು ಲೇ ರಾಜ. ಅಷ್ಟಕ್ಕೂ ಅದ್ರ ಹಿಂದಿನ ಒಂದು 6-7 ತಿಂಗಳಲ್ಲೇ ಒಂದು ಇನ್ಸಿಡೆಂಟ್ ಆಗಿತ್ತು. ಅವ್ರದ್ದು ಅಫೇರ್ ಇದ್ದಿದ್ದು ಬ್ರೇಕಪ್ ಆಗಿ ಇನ್ನೇನೇನೇನೋ ಆಗೋಗಿತ್ತು. ಇವನು ಅದೇ ಟೆನ್ಷನ್ ಅಲ್ಲಿ ಏನೋ ಯೋಚನೆ ಮಾಡ್ಕೊಂಡು ನೋಡೋಣ ಇರು. ಅದು ಯಾವಾಗ ಅನಿಸ್ತು ಅಂತಂದ್ರೆ, ಇವರು ಎದ್ದು ಬೆಡ್ಡಿಂದ ಕೆಳಗಿಳಿದು ಸ್ಟೇರ್ ಕೇಸ್ ಹತ್ರ ಹೋಗಿ, ಸ್ಟೇರ್ ಕೇಸ್ ಇಂದ ಮೇಲಕ್ಕೆ ಹೋಗಿ ಆ ಮೇಲ್ಗಡೆ ಟೆರೆಸ್ ಡೋರ್ ಇರ್ತಲ್ಲ, ಡೋರ್ ತೆಗೆದು ಹೊರಗಡೆ ಹೋದ್ರು. ನಮ್ಗೆ ಮತ್ತೆ ರಾಜನ್ಗೆ ಟೈಟು ಟಿಂಗಿ ಟೈಟು, ಎಲ್ಲಿ ಹೋಗಿ ಕೆಳಗಡೆ ಬಿದ್ದು ಬಿಟ್ಟು ಏನೋ ಮಾಡ್ಕೊಂತಾನೇನೋ, ಅಥವಾ ಆತ್ಮಹತ್ಯೆ ಅಥವಾ ಈ ತರ ಯಾವ್ದಕ್ಕಾದ್ರೂ ಕೈ ಹಾಕ್ಬಿಟ್ರೆ ಏನ್ ಕತೆ, ನಾವು ತಾನೇ ಇದ್ದಿದ್ದು, ನಾವು ತಾನೇ ಹೋಗ್ಬೇಕು. ಕೊನೆ ಕೊನೆಗೆ ಏ ಮಗ ಎದ್ದು ಹೋಗು, ಹೇಳೋ ಹೋಗೋಣ, ಹೋಗಿ ಮೇಲ್ಗಡೆ ಹೋಗೋಣ, ಕರ್ಕೊಂಬರೋಣ ನಡಿಯೋ ಅಷ್ಟು ಹೇಳ್ಬೇಕು. ನಾವು ಎದ್ದು ಬೆಡ್ಡಿಂದ ಕೆಳಗಿಳಿಬೇಕು. ಅಷ್ಟೊತ್ತಿಗಾಗ್ಲೇ ಮತ್ತೆ ಟೆರೆಸ್ ಬಾಗ್ಲು ಢಲ್ ಅಂತ ಕ್ಲೋಸ್ ಆಯ್ತು.
ಬಂದ ಬಿಡು, ಜೀವಂತ ಅವನೇ ಏನೋ ಒಂದ್ ಅಂದ್ರೆ ಯೂರಿನ್ ಗಿರಿನ್ ಹೋಗಿರ್ಬೇಕು, ಬಂದಿರ್ದಾನಿರು ಅಂತ. ಆಮೇಲೆ ಕೆಳಗಿಳಿದ್ ಬಂದ, ಅವನಿಗೆ ಕಾನ್ಶಿಯಸ್ ಇಲ್ಲ, ಕಾನ್ಶಿಯಸ್ ಇಲ್ಲ ಅವನು. ಅವ್ನಿಗೆ ಏನ ಏ ಗುಡ್ಗುಲೆ sir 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 no no reactions only. ಬಂದ ಮತ್ತೆ ಆಸ್ it is ಹಂಗೆ ಬಂದು ತನ್ನ ಬೆಡ್ಗೆ ಹೋದ, ಕೂತ್ಕೊಂಡ, ಮನಿಕೊಂಡ. ಬೆಳಗ್ಗೆ ಎದ್ದು, ಸರ್ ನಿನ್ನೆ ಯಾಕೆ ಎದ್ದು ಹೋಗಿದ್ರಿ? ಏನೋ ಗೊತ್ತಿಲ್ಲಪ್ಪ, ನಾನು ಆಗ 10 ಗಂಟೆ ಮಲಗಿದ್ದೀನಿ, ಬೆಳಗ್ಗೆ ತಾನೇ ಇದ್ದಿದ್ದೀನಿ, ಈಗ ನಾನು ಎಲ್ಲಿ ಹೋಗಿದ್ದೆ ಅಂತ ಕೇಳಿದ್ರು. ಅದಕ್ಕೆ ಗುಡ್ಗುಲ್ಲೆ ಅಂತ ಹೆಸರಿಟ್ಟಿದ್ದವ್ರಿಗೆ. ರಾತ್ರಿ ಓಡಾಡೋ ಪಕ್ಷಿ ಅದು ಗುಡ್ಗುಲ್ಲೆ ಅಂತ, ಅದಕ್ಕೆ ಅವರಿಗೆ ಗುಡುಗುಲ್ಲೆ ಗುಡುಗುಲ್ಲೆ ಅಂತ ಕರಿತಾ ಇದ್ವಿ. ಇವತ್ತು ಬೆಳಿಗ್ಗೆ ಒಂದು ಇನ್ಸಿಡೆಂಟ್ ಆಯ್ತು. ಏನಂದ್ರೆ, ನಮ್ಮ ಹುಡುಗ ಒಬ್ಬ ಸಂಗೀತ ಕ್ಲಾಸಿಗೆ ಹೋಗ್ತಾನೆ. ಏನ್ ಗೊತ್ತಾ, ಈ ಜನಪದ ಕಲಿಸ್ತಾ ಇದಾರೆ ಅವನಿಗೆ. ಚಿಕ್ಕ ಹುಡುಗ, ಒಂದು 7ನೇ ಕ್ಲಾಸ್ 8ನೇ ಕ್ಲಾಸ್ ಇರ್ಬೋದು, ಚಿಕ್ಕ ಹುಡುಗ. ಹೋಗಿದ್ದಾನೆ. ಅವರು ಇವತ್ತು ಜನಪದ ಕಲಿಸ್ತಾರೆ ಅವ್ರಿಗೆ. ಇವತ್ತು ನಾನು ಹಂಗೆ ಸಾಯಂಕಾಲ ಕೇಳಿದಾಗ 3:30 ಆಗಿತ್ತು. ಬಂದ ಏನ್ ಕಲ್ಸಿದ್ರಲ್ಲಿ ಇವತ್ತು ಅಂದಿಲ್ಲ ಅಣ್ಣ, ಇವತ್ತು ಜಾನಪದ ಹಾಡು ಕಲ್ಸಿದ್ರು. ಏನ್ ಹೇಳೋ ನೋಡೋಣ, ಏನ್ ಕಲ್ಸಿದಾರೆ ಹೇಳು. ಹೇಳಿದ್ರೆ ಬೈತೀರಾ, ಬಟ್ ಅವನು ಸಾಹಿತ್ಯ 8-8 ವರ್ಷದ ಮಕ್ಳು ಎಷ್ಟು ಚೆನ್ನಾಗಿ ಚೇಂಜ್ ಮಾಡ್ತಾರೆ ಅಂತ. ಅಂದ್ರೆ ಆಡಿ ಬಾಯನ ಕಂದ ಅಂಗಾಲ ತೊಳೆದೇನ, ತೆಂಗಿನಕಾಯಿ ತಿಳಿ ನೀರ ತಕ್ಕೊಂಡ, ಆಡಿ ಬಾಯನ ಕಂದ ಅಂಗಾಲ ತೊಳೆದೇನ, ತೆಂಗಿನಕಾಯಿ ತಿಳಿ ನೀರ ತಕ್ಕೊಂಡ, ತೆಂಗಿನಕಾಯಿ ತಿಳಿ ನೀರ ತಕ್ಕೊಂಡ, ಬಂಗಾರ ಮುಕಳಿ ತೊಳೆದೇನ ಅಂತ. ಅಂದ್ರೆ ಬಂಗಾರ ಮಾರಿ ತೊಳೆದೇನ ಹೋಗಿ ಅಂದ್ರೆ ನಮ್ ಕಡೆ ಕಾಮನ್ ಬಿಡಿರೋದು, ನಮ್ ಕಡೆ ಉತ್ತರ ಕರ್ನಾಟಕ ಕಡೆ ಒಂದ್ ಹಾಡಿದೆ ಅಂದ್ರೆ ಅದಕ್ಕೆ ಏನಾದ್ರು ಒಂದು ಪಿಂಚ್ ಮಾಡಿ ಅಥವಾ ಅದನ್ನ ಚೇಂಜಸ್ ಮಾಡ್ಕೊಂಡು ಹಾಡುವಂಥದ್ದು. I hope guys ಇದು ನನ್ನ ಟೈಮ್ ಆಗಿತ್ತು. ಒಂದೇ ಒಂದು ಸ್ಮೈಲ್ ನಿಮ್ ಮುಖದ ಮೇಲೆ ತರಿಸಿದೀನಿ ಅಂತಂದ್ರೆ ರಿಯಲಿ ನನ್ಗೂ ಖುಷಿ ಆಗುತ್ತೆ. ನಕ್ಕಿದ್ದೀರಿ ಅಂತಂದ್ರೆ ನಾನು ಮಾಡಿದ್ದಕ್ಕೂ ಸ್ವಾರ್ಥಕ ಆಗುತ್ತೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಇದಕ್ಕಿಂತ ಹೆಚ್ಚಿನದಂತ ಅಂದ್ರೆ ಇನ್ನು ಲೆವೆಲ್ಗಳು ಜಾಸ್ತಿ ಆಗ್ತಾ ಆಗ್ತಾ ಹೋಗುತ್ತೆ. ನೆಕ್ಸ್ಟ್ ಲೆವೆಲ್ ಅಲ್ಲಿ ಒಬ್ಬ ಲೈಫ್ ನ ಹೇಗೆ ದೃಶ್ಯ ಅಂದ್ರೆ ಕಾಮಿಡಿ ಆಗಿ ಹೇಗೆ ನೋಡ್ತಾನೆ, ಒಬ್ಬ ಸೀರಿಯಸ್ ಆದಂತ ವ್ಯಕ್ತಿನೂ ತಮ್ಮ ಲೈಫ್ ಅಲ್ಲಿ ಯಾವ ರೀತಿ ಕಾಮಿಡಿ ಕಾಮಿಡಿ ಫನ್ನಿ ಫನ್ನಿ ಆಗಿರೋಕೆ ಇಷ್ಟಪಡ್ತಾನೆ ಅನ್ನೋದನ್ನ ಮುಂದಿನ ವಿಡಿಯೋದಲ್ಲಿ ಮಾತಾಡೋಣ. ಇವತ್ತಿನ ವಿಡಿಯೋ ಇದಾಗಿತ್ತು. ಯಾರೆಲ್ಲ ಇಲ್ಲಿವರೆಗೂ ನೋಡಿದ್ರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಬೆಲ್ ಐಕಾನ್ ಒತ್ತೋದನ್ನ ಮರಿಬೇಡಿ. ಹಾಗೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ನಮಸ್ಕಾರ. ಸದಾ ನಗ್ತಾ ಇರಿ, ನಗಿಸ್ತಾ ಇರಿ. ಕಟ್ ಮಾಡು.